ದೇಶ ವಿದೇಶದ ಪ್ರಖ್ಯಾತರ ಜೀವನದಲ್ಲಿ ನಡೆದ ರೋಚಕ ಘಟನೆಗಳ ಮಾಹಿತಿಯನ್ನು Shivamogga news bureau ನಿಮಗಾಗಿ ಪ್ರಸಾರ ಮಾಡಲಿದೆ. ನಾಡಿನ ಖ್ಯಾತ ಸಾಹಿತಿ, ಲೇಖಕ, ಅಂಕಣಕಾರ ಶ್ರೀ ಎಂ ಎನ್ ಸುಂದರಾಜ್ ಬರೆದಿರುವ ಹಿರಿಯರ ಹಾದಿ ಪುಸ್ತಕದ ಖ್ಯಾತ ನಾಮರ ಜೀವನದ ನೈಜ ಪ್ರಸಂಗಗಳು. ಹಿರಿಯರ ಹಾದಿ, ಅವರ ಬದುಕಿನ ಒಂದು ಕತೆ ಸದಾ ಇರಲಿ ನಿಮ್ಮ ಜೊತೆ. ಪ್ರತಿದಿನ ಸಂಜೆ ಏಳಕ್ಕೆ ನಿಮ್ಮ Shivamogga news bureauದಲ್ಲಿ.
ನಮಸ್ಕಾರ. ಇದು ಹಿರಿಯರ ಹಾದಿ, ಪ್ರೊಫೆಸರ್ ಎಂ ಎನ್ ಸುಂದರಾಜ್ ಅವರ ಹಿರಿಯರ ಹಾದಿ ಪುಸ್ತಕದಲ್ಲಿ ಉಲ್ಲೇಖವಾಗಿರುವ ಭಾರತ ಕಂಡಂತ ಅನೇಕ ಮಹಾನ್ ಪುರುಷರ ಜೀವನದಲ್ಲಿ ನಡೆದಂತ ಅಪರೂಪದ ಘಟನೆಗಳ ಸಂಚಿಕೆಯಲ್ಲಿ ಈ ಬಾರಿಯ ಸಂಚಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಮೊದಲನೇದಾಗಿ ಎಪ್ಪತ್ತೇಳನೇ ಸ್ವತಂತ್ರೋತ್ಸವದ ಶುಭಾಶಯಗಳು. ಇವತ್ತು ನಾನು ಸ್ವತಂತ್ರಕ್ಕಾಗಿ ಅತ್ಯಂತ ಕಿರಿಯ ವಯಸ್ಸಿನಲ್ಲೇ ಬಲಿದಾನ ಮಾಡಿದ ಭಗತ್ ಸಿಂಗ್ ಅವರ ಜೀವನದಲ್ಲಿ ನಡೆದಂತ ಒಂದು ರೋಚಕ ಘಟನೆಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಭಗತ್ ಸಿಂಗ್ ಭಾರತ ಕಂಡಂತ ಯುವ ಕ್ರಾಂತಿಕಾರಿ, ಅತ್ಯಂತ ಸಣ್ಣ ವಯಸ್ಸಿನಲ್ಲಿಯೇ ಮರಣದಂಡನೆಯ ಶಿಕ್ಷೆಗೆ ಗುರಿಯಾಗಿ ಗಲ್ಲುಗಂಬ ಏರಿ ದೇಶಕ್ಕಾಗಿ ಪ್ರಾಣ ಕೊಟ್ಟಂತ ಮಹಾನ್ ನಾಯಕ. ಅವರು ತಮ್ಮ ಹಿಂದೂಸ್ತಾನ್ ಸೋಷಲಿಸ್ಟ್ ರಿಪಬ್ಲಿಕ್ ಅಸೋಸಿಯೇಷನ್ ಮೂಲಕ ಒಂದು ಯುವಕರ ತಂಡವನ್ನು ಕಟ್ಟಿ ಭಾರತದ ಸ್ವತಂತ್ರಕ್ಕಾಗಿ ಕೆಲಸ ಮಾಡಿದಂತ ಮಹಾನ್ ಸ್ವತಂತ್ರ ಹೋರಾಟಗಾರ. ಅವರಿಗೆ ಸ್ಯಾಂಡರ್ಸ್, ಇಂಗ್ಲಿಷ್ ಬ್ರಿಟಿಷ್ ಅಧಿಕಾರಿ ಸ್ಯಾಂಡರ್ಸ್ ಕೊಲೆಯ ಆಪಾದನೆಯಲ್ಲಿ ಯಾವಾಗ ಮರಣದಂಡನೆಯ ಶಿಕ್ಷೆ ಆಗತ್ತೋ ಅವರಿಗೆ ಲಾಹೋರಿನ ಜೈಲಿನಲ್ಲಿ ಅವರನ್ನ ಬಂಧಿಸಿಡಲಾಗತ್ತೆ. ಆ ಕೋರ್ಟ್ನಲ್ಲಿ ಅವರಿಗೆ ಮರಣದಂಡನೆ ಶಿಕ್ಷೆ ಅಂತ ಶಿಕ್ಷೆ ಪ್ರಕಟವಾದಾಗ ಇಡೀ ದೇಶದಲ್ಲಿ ಸಂಚಲನ ಮೂಡುತ್ತೆ. ಭಗತ್ ಸಿಂಗ್ ಅನ್ನ ಉಳಿಸ್ಕೊಬೇಕು ಅಂತ ಬಹಳ ಒಂದು ಪ್ರಯತ್ನ ನಡೆಯುತ್ತೆ. ಆದ್ರೆ ಅಂದಿನ ಆಂಗ್ಲರ ಒಂದು ಆಡಳಿತದಲ್ಲಿ ಭಗತ್ ಸಿಂಗ್ ಅವರಿಗೆ ಆ, ಮರಣದಂಡನೆ ನಿಶ್ಚಯ ಅಂತ ಗೊತ್ತಾದಾಗ ಆ ಸಾವಿರದ ಒಂಬೈನೂರ ಮೂವತ್ತೊಂದು ಮಾರ್ಚ್ ಇಪ್ಪತ್ತ್ ಮೂರರಂದು ಅವರಿಗೆ ಬೆಳಗಿನ ಜಾವ ಮರಣದಂಡನೆಗೆ ನಿಗದಿಯಾಗಿರುತ್ತೆ ಅವತ್ತು ಸಮಯ. ಒಬ್ಬ ಬ್ರಿಟಿಷ್ ಅಧಿಕಾರಿ ಬಂದು ಇನ್ನೇನ್ ಸ್ವಲ್ಪ ಹೊತ್ತಿನಲ್ಲಿ ನಿಮಗೆ ಮರಣದಂಡನೆಗೆ ನೀನು ನೇಣುಗಂಬಕ್ಕೆ ನೀನ್ ಏರ್ಬೇಕು, ರೆಡಿ ಆಗ್ಬೇಕು, ಸಿದ್ಧತೆ ಮಾಡ್ಕೊಬೇಕು ಅಂದ್ರೆ ಸ್ವಲ್ಪ ಸಮಯ ಕೊಡಿ, ನಾನು ಲೆನಿನ್ ಅವರ ಕ್ರಾಂತಿಯ ಪುಸ್ತಕವನ್ನ ಓದ್ತಾ ಇದ್ದೀನಿ, ಒಬ್ಬ ಕ್ರಾಂತಿಕಾರಿ ಇನ್ನೊಬ್ಬ ಕ್ರಾಂತಿಕಾರಿಯ ಜೊತೆ ಮಾತುಕತೆ ಆಡ್ತಾ ಇದ್ದಾನೆ, ಈಗ ನಮಗೆ ಯಾವುದೇ ರೀತಿಯ ಡಿಸ್ಟರ್ಬ್ ಮಾಡಬೇಡಿ ಅಂತ ಭಗತ್ ಸಿಂಗ್ ಹೇಳ್ತಾರೆ. ಅಂದ್ರೆ ಸಾಯುವಂತಹ ಸಂದರ್ಭದಲ್ಲೂ ತನ್ನ ಕ್ರಾಂತಿಯ ಆಲೋಚನೆಯಿಂದ ಒಂದು ಚೂರು ಕದಲದೆ ದೇಶದ ಸ್ವಾತಂತ್ರ್ಯಕ್ಕಾಗಿಯೇ ಸರ್ವಸ್ವವನ್ನು ಮೀಸಲಿಟ್ಟ ಭಗತ್ ಸಿಂಗ್ ಅವರನ್ನ ಅಲ್ಲಿಯೇ ಅದೇ ಆ ಜೈಲಿನಲ್ಲಿ ಒಬ್ಬ ಜೈಲಿನ ಅಧಿಕಾರಿಯಾಗಿದ್ದ ಒಬ್ಬ ಸಿಖ್ ಧರ್ಮದ ಒಬ್ಬ ಅಧಿಕಾರಿ ಚತರ್ ಸಿಂಗ್ ಅಂತ ಅವರು ಹೇಳ್ತಾರೆ, ಕೊನೆಯ ಸಾಯುವ ಸಂದರ್ಭದಲ್ಲಿ ಆ ವಾಹೆ ಗುರು ಅಂತ ದೇವರನ್ನ ಪ್ರಾರ್ಥಿಸ್ಕೊ ನೀನು ಅಂತ. ಅಂದ್ರೆ ಭಗತ್ ಸಿಂಗ್ ಹೇಳ್ತಾರೆ, ಸಾಯುವಾಗ ದೇವರನ್ನ ನೆನ್ಸ್ಕೊಂತಾ ಇದ್ದೀನಿ, ನನ್ನ ಮತ್ತೆ ನನ್ನನ್ನ ಹೇಡಿ ಅಂತ ಅನ್ಕೊಂಡ್ಬಿಟ್ಟ ಅನ್ಕೊಂಡ್ಬಿಡ್ತಾರೆ, ಸಾವಿಗಾಗಿ ಅಂಜಿ ನಾನು ದೇವರನ್ನ ನೆನ್ಸ್ಕೊಂಡೆ ಅಂತ ಆಗ್ಬಿಡತ್ತೆ. ಆ ದೇವ್ರು ನನಗೆ ನಾಳೆ ಹಂಗಿಸ್ಬೋದು, ಸಾಯುವಾಗ ನನ್ನ ಹೆಸರು ಹೇಳ್ತೀಯ ಅಂತ. ಅದಲ್ಲ, ಸಾಯುವಾಗಲೂ ನಾನು ಭಾರತದ ಸ್ವಾತಂತ್ರ್ಯವ ಸ್ವಾತಂತ್ರ್ಯವನ್ನ ಕುರಿತೇ ನಾನು ಸಾಯ್ತೀನಿ. ಈ ಒಂದು ನೇಮಿನ ಕುಣಿಕೆಗೆ ಮುತ್ತಿಟ್ಟು ತಾಯಿ ಭಾರತೀಯ ಸ್ವತಂತ್ರಕ್ಕೋಸ್ಕರ ನನ್ನ ಜೀವನವನ್ನ ಮುಡುಪಾಗಿಡ್ತೀನಿ. ನನ್ನ ಸತ್ತ ನಂತರವೂ ನನ್ನ ದೇಹದ ಕಣಕಣದಲ್ಲಿ ತಾಯಿ ಭಾರತೀಯ ಸ್ವತಂತ್ರಕ್ಕಾಗಿ ನನ್ನ ತುಡಿತ, ನನ್ನ ಹಸುವನ್ನ ನೀವು ಕಾಣ್ತೀರಾ ಅಂತ ಹೇಳಿ ಭಗತ್ ಸಿಂಗ್ ಅವರು ನೇಣಿಗಂಬವನ್ನು ಇರ್ತಾರೆ. ಭಾರತ ಸ್ವಾತಂತ್ರ್ಯ ಪಡೆದು ಎಪ್ಪತ್ತೇಳು ವರ್ಷಗಳು ಸಂದಿವೆ. ಆದರೆ ಇಂತಹ ಕ್ರಾಂತಿಕಾರಿಗಳು ಮಾಡಿದ ಬಲಿದಾನವನ್ನ ಎಲ್ಲೋ ಸಮಾಜದಲ್ಲಿ ಕೆಲವರು ಮರೆತೇ ಬಿಟ್ಟಿದ್ದಾರೆ ಅನ್ನೋ ಸಂದರ್ಭದಲ್ಲಿ ಕ್ರಾಂತಿಕಾರಿ ಭಗತ್ ಸಿಂಗನ ಈ ಒಂದು ಜೀವನದ ಅವಸ್ಮರಣೀಯ ಅವಸ್ಮರಣೀಯ ಘಟನೆ ನಮಗೆ ಒಂದಿಷ್ಟು ಸ್ಫೂರ್ತಿ ಕೊಡಬಲ್ಲದು ಅಲ್ವಾ? ನಮಸ್ಕಾರ.